ಏನ್ರಿ
ಇದೇನ್ರಿ ಅನ್ನೋದು?
ಇದು ಜೀವಸಾರ ಘಟಕ ರೀ.
ಜೀವಸಾರ ಘಟಕ.
ಜೀವಸಾರ ಘಟಕ ಅಂದ್ರೆ ಕಸದಿಂದ ರಸ ತಯಾರು ಮಾಡೋದ್ರಿ.
ಇದು ತಿಪ್ಪಿನ ರೀ?
ಹಾ, ತಿಪ್ಪಿನ ರೀ. ಇದೊಂಥರ ತಿಪ್ಪ ರೀ. ಇದ್ರೊಳಗೆ ಎಲ್ಲಾ ತರ ನಮ್ದು ಹೊಲ್ದಾಗಿನ ಬೆಳೆದ ವಸ್ತು ಇದಕ್ಕೆ ಹಾಕ್ತಿವ್ರಿ.
ಮನ್ಯಾಗ ಏನೇ ಕೊಳಿಲಿ
ಹಾ, ಏನ ಕೊಳತದ್ ಎಲ್ಲಾ ತಂದ್ ಇದಕ್ಕ ದಬ್ಬುದ್ರಿ.
ಕಸಾನ ನೀವು ಚೆಲ್ಲುದಿಲ್ಲ ಹಂಗಾರ?
ಹಾ, ಚೆಲ್ಲುದಿಲ್ರಿ. ಮತ್ತ ಬೆಂಕಿ ಹಚ್ಚಂಗಿಲ್ರಿ ಅದಕ್ಕೂ. ಚಿಪ್ಪಾಡಿ ಚಗಳ ಅದಕ್ಕ ಇದಕ್ಕ ಒಟ್ಟ ಉರಿ ಹಚ್ಚಂಗಿಲ್ರಿ.
ಹಾ ಹಾ ಹಾ. ಏ ನಾವಲ್ಲೇ ಹಿಂಗೂ ಮಾಡಿ ಬದುಕ್ಬೋದಲ್ರಿ
ಹ್ಞೂನ್ರಿ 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 ಹ್ಞೂನ್ರಿ. ಇದ್ರೊಳಗ ಎರೆಹುಳ ಅದಾವ್ರಿ.
ಇದ್ರೊಳಗ್ರಿ?
ಹ್ಞೂನ್ರಿ. ಇದ್ರಾಗ ಎರೆಹುಳ, ಇದು ಚಿಪ್ಪಾಡ್ಯಾಗ್ರಿ ಎರೆಹುಳ ಐತ್ರಿ ಇದ್ರೊಳಗ.
ಹ್ಮ್
ಏನ್ರಿ?
ಹ್ಞೂ ಅಲ್ಲಿ ಕಾಣತ್ತಲ್ಲ.
ಹಾನ್ ರೀ, ಎರೆಹುಳ ರೀ.
ಹ್ಮ್
ಈಗ ಅತಿ ಬಿಸಿಲು ಒಂದಿತ್ತಲ್ರಿ, ಈಗ ಹಿಂಗಾಗಿ ಒಂದಿಟ್ಟು ಕಮ್ಮಿ ಆಗ್ಯಾವ್ರಿ. ಹಾ, ಈಗ ಇವ ಇವ ಎರೆಹುಳ ರೀ.
ಎರೆಹುಳದ ಗೊಬ್ಬರ ಹಂಗಾರೆ.
ಹಾ ಹಾನ್ ರೀ, ಇದ ಎರೆಹುಳ ರೀ.
ಏ ನಾವು ಕರ್ನಾಟಕ ನೋಡಿದ ಕಮ್ಮಿ ಬಿಡ್ರಿ.
ಹ್ಞೂ ಹಾನ್ ರೀ. ಏನ್ರಿ ಇದರಿಂದ ಗೊಬ್ಬರ ತಯಾರಾಕತ್ರಿ ಇದು. ಹಾನ್ ರೀ. ಏನ್ರಿ ಈಗ ಇಲ್ಲಿ ಹಾ ಹಾ ತುಂಬದ ನೋಡ್ರಿ ಈಗ ಇಲ್ಲಿ.
ಒಟ್ಟು ಒಳಗೆಲ್ಲ ಫುಲ್ ಬಿಟ್ಟ ಬಿಟ್ಟಿರ್ ನೀವು.
ಹಿಂಗ ರೀ, ಹಿಂಗ ಏನ್ರಿ ಹಿಂಗ
ಓ ತಳಗ್ ಮಣ್ಣ್ ಹಾಕಿ ಎರೆಹುಳ ಬಿಟ್ಟು ಮ್ಯಾಲೆ
ಏನು ಮಣ್ಣು ಅಲ್ರಿ ಇದು. ಇದೆಲ್ಲ ತಿಂದದ್ದು ಅವತರದ ಗೊಬ್ಬರ ರೀ ಇದು. ಇದ ಕಟ್ಟಿಗಿ ಚಗಳ ಚಿಪ್ಪಾಡಿ ಒಗದದ್ರಿ.
ಗೊಬ್ಬರ್ರಿ.
ಈ ನಮೂನಿ ತಿಂದ್ ತಿಂದ ಗೊಬ್ಬರ ಮಾಡ್ತಾವ್ರಿ ಇವು. ಈಗ ಇವ ರೀ.
ಎಷ್ಟ್ ತರ ಗೊಬ್ಬರ ಮಾಡ್ಕೋತೀರ ಹಂಗಾರ ನೀವು?
ಓರಿ ವರ್ಷದಾಗ ಇದು ಎರೆಹುಳದ ಗೊಬ್ಬರ ತಯಾರು ಮಾಡಿ ನಮ್ಮ ಹೊಲಕ್ಕೆ ಹಾಕೋತೀವ್ರಿ.
ಎಷ್ಟ್ ತರ ಗೊಬ್ಬರ ಮಾಡ್ತೀರಿ? ಹ್ಮ್ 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 ಹೊರಗಿನ ಗೊಬ್ಬರನೇ ಇಲ್ಲ ಅಂತೀರಲ್ಲ.
ಇಲ್ಲ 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 ಇಲ್ರಿ. ಏನ್ರಿ
ಅಲ್ಲ, ಇದು ಏನೊಂದೇನೋ ಅಂತಾರಲ್ಲ, ಕೋಳಿ ಗೊಬ್ಬರ.
ಕೋಳಿ ಗೊಬ್ಬರ ಜವಾರಿ ಕೋಳಿ ಅದಾವ್ರಿ ಒಂದ್ ಮೂವತ್ತು.
ಹಾ,
ಅದ್ರದ್ದು ಅಟ್ ಏಟ್ ಬರುವಟ್ ಬರ್ತೈತ್ರಿ.
ಬಟ್ ಇದು ಬಾಳ ಫಲವತ್ತಾಗಿದೆ, ಭೂಮಿಗೆಲ್ಲ ಬೆಳೆ ಚೆನ್ನಾಗ್ ಬರುತ್ತೆ.
ಹಾ ಹಾನ್ ರೀ ಹಾನ್ ರೀ. ಇದು ಇದ್ರಂದೆಲ್ಲ ಫಿಲ್ಟರ್ ಆಗಿ ಆಚೆ ಕಡೆ ಹೋಕತ್ರಿ.
ಏ ಇದು ರೀ, ಇದು ಫಿಲ್ಟರ್ ಆಗುತ್ತೆ.
ಹಾನ್ ರೀ. ಹಾ, ಇದ್ರಾಗಿಂದ ಆಚೆ ಕಡೆ ಬರ್ತೈತ್ರಿ.
ಇವೆಲ್ಲ ತೆಂಗಿನ ಗರಿ.
ಹಾ, ಎಲ್ಲಾ ಅವನ್ನ ತೆಗದ ಮತ್ತ್ ಏನ್ ಮಾಡ್ತೀವ್ರಿ, ನೆನದಗಳ ಕಟಿಂಗ್ ಮಿಷನ್ಕ್ ಹಾಕ್ತಿವ್ರಿ.
ಹ್ಮ್ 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 ಹ್ಮ್
ಅದ ಗೊಬ್ಬರ ಮಾಡ್ತೀವ್ರಿ ಮತ್. ಏನ್ರಿ ಇದು ನೆನೆಸ್ಕೇರಿಂದ.
ಅಂದ್ರೆ ಒಂದ್ ಅಗಳೂನು ವೇಸ್ಟ್ ಮಾಡೋದಿಲ್ಲ.
ಹಾ, ವೇಸ್ಟ್ ಮಾಡಂಗಿಲ್ರಿ.
ಹ್ಮ್ ಹ್ಮ್ ಹ್ಮ್.
ಹಾನ್ ರೀ
ಒಂದ್ ನಿಮಿಷ ಬಂದ್ ಮಾಡ್ತೀನಿ.
ಹಾನ್
ಈಗ ಅಲ್ಲಿಂದ ಹರಿದು ಇದೇನ್ ಪೈಪ್ ರೀ ಇದು?
ಹಾನ್ ರೀ. ಇದು ಇಲ್ಲಿ ಇದನ್ ಮಾಡೀವ್ರಿ.
ಹಾ
ಇದು ಇದು ನಾವು ನೀರ್ ಚಾಲು ಆತಿಲ್ಲ ರೀ.
ಹಾ ಹಾ.
ಇದು ನಮಗ್ ನೀರ್ ಏಟ್ ಬೇಕಾಟ್ ಬಿಟ್ಕೋತೀವ್ರಿ ಇದನ್ನ.
ಇದು ಎದ್ರ ನೀರು ಇದು?
ಇದು ಜೀವಸಾರ ಘಟಕದ ಅಂದ್ರ ರೀ.
ಓಹೋ, ರಾಡಿ ನೀರು.
ಹಾ, ಹೆಂಡಿ ರಾಡಿ ನೀರ್ ರೀ.
ಹ್ಮ್ ಹ್ಮ್ ಹ್ಮ್
ಇದರಿಂದ ನಾವು ಹೊಲಕ್ಕ ಹೊಲಕ್ಕ ಹಾಸಿ ಇದರಿಂದ ನಾವು ಏಟ್ ಬೇಕಾಟ ಬೆಳಿ ತಕೊಳಕ ಅಲಾವ್ ಐತ್ರಿ.
ಹ್ಮ್. ಇದು ತಾನೇ ಹರ್ದ್ ಹೋಗುತ್ತೆ?
ತಾನ ನೀರ್ ಕೂಡ ಹೊಕ್ಕತ್ರಿ. ಇವತ್ತು ಈಗ ಲೈನ್ ಇದಾಗ್ಯಾವ್ರಿ. ಇನ್ಕತ ಹನ್ನೊಂದರ ಮಟ ಇದ್ದು ರೀ ಅವ. ಈಗ ಲೈನ್ ಹೋಗೈತ್ರಿ.
ಹ್ಮ್.
ಇನ್ ಲೈನ್ ಬತ್ತಿಲ್ಲ, ಇದನ್ನ ಅದ್ರ ಕೂಡ ನಾವು ಕಲೆಕ್ಷನ್ ಮಾಡ್ಬಿಡ್ತೀವ್ರಿ.
ಬಂದ್
ಹಾಂ ಹಾಂ.
ಓ, ಅದನ್ನ ನಾವೇನ್ ಹಾಕ್ಬೇಕಾಗಿಲ್ಲ ಏನಿಲ್ಲ.
ಏನು ಇಲ್ರಿ, ಒಟ್ಟ ಒಂದ್ಕೊಂದ್ ಏನು ಇದಿಲ್ರಿ. ಅದ ಅಲ್ಲಿದ್ದ ಬಂದ್ ಇಲ್ಲಿ ಬೀಳ್ತೈತ್ರಿ, ಇಲ್ಲಿದ್ದಾಗ ಹೊಲಕ್ ಹೋಕತ್ರಿ.
ಭಾರಿ ಐಡಿಯಾ ಮಾಡಿರ, ಸೈಂಟಿಸ್ಟ್ ಹಂಗಾರೆ ನೀವು.
ಹ್ಞೂ ರೀ. ಇದು ಹಾಂ ರೀ, ಇದು ನಾಲ್ಕು ಲಕ್ಷ ಖರ್ಚು ಮಾಡೀನ್ರಿ ಇದಕ್ಕೆ ಜೀವಸಾರ ಘಟಕಕ್ಕೆ ರೀ. ಹಾಂ ರೀ.
ಅಲ್ಲ, ಅದು ಖರ್ಚು ಮಾಡಿದ ಫಲ ಕೊಡಕತ್ತೈತಿ.
ಹಾಂ, ಫಲ ಕೊಡಾಕತೈತಿ ಏನ್ರಿ, ಅದೇನು ಹೇಳಂಗಿಲ್ರಿ.
ಹಾ ಹಾ
ಇದನ್ನ ನೋಡಾಕನ ನಮ್ಮ ತೋಟಕ್ಕ ಧರ್ಮಸ್ಥಳದಿಂದ ಬಸ್ ಬಂದತ್ರಿ.
ಹಾ ಹಾ ಹಾ
ಧರ್ಮಸ್ಥಳ ಸಂಘದವ್ರದ್ದು ಒಂದು ಧರ್ಮಸ್ಥಳದಿಂದ ಬಂದತ್ರಿ. ಆ ನಂತರ ಶಿರಾದಿಂದ ಬಂದತ್ರಿ.
ಹಾ
ಆ ನಂತರ ಚಿತ್ರದುರ್ಗದಿಂದ ಬಂದತ್ರಿ. ಆ ನಂತರ ಬೆಳಗಾವದಿಂದ ರೀ. ಆ ನಂತರ ಬಿಜಾಪುರ ರೀ. ಈ ಬಾಗಲಕೋಟೆ ಅಂತರೂ ನಮ್ಮ ಕೃಷಿ ವಿಶ್ವವಿದ್ಯಾಲಯದಿಂತ್ರ ಲೆಕ್ಕ ಇಲ್ರಿ ಅಷ್ಟ.
ಹಾ ಹಾ. ಓ, ನೀವೇ ಸೈಂಟಿಸ್ಟ್ ಆಗಿರಲ್ಲ ಮತ್ತೆ.
ನಾನು ರೈ ರೈತರಿಂದ ರೈತರಿಗಾಗಿ ನೇರ ಸಂಪರ್ಕ ಈ ಕೊರೋನಾ ಬರೋಕ್ಕಿಂತ ಮೊದಲ್ರಿ ನಾ ಪಾಠ ಹೇಳಕ್ ಹೋಗಿದ್ದೀನಿ ರೀ.
ಹಾ
ನನಗ ಪಾಠ ಹೇಳಕ್ ಕರೆಸ್ತಿದ್ರಿ ಅವ್ರು ಪ್ರತಿ ತಿಂಗಳಿಗೆ.
ಹಾ ಹಾ
ಆ ಹನ್ನೆರಡು ಹದಿಮೂರನೇತೆ ಹದಿನೈದನೇತೆ ಅವ್ರನ್ನ ಅಲ್ಲಿ ತರಬೇತಿ ಕರ್ಕೊಂಡ್ ಬಂದಿರ್ತಾರ್ರಿ ಕೃಷಿ ಬಗ್ಗೆ ರೀ.
ಹಾ ಹಾ.
ಆ ವಿಶ್ವವಿದ್ಯಾಲಯದೊಳಗೆ ಹೋಗಿ ನಾನು ಪಾಠ ಹೇಳಿ ಬಂದೇನ್ರಿ ಎಷ್ಟೋ ಸರಿ.
ಕರೆನ ರೀ. ಈಗ ಏಳನೇತಕ್ಕ ಒಂದ್ ಪಾಠ ಐತ್ರಿ, ಸೀನಾ ಸೆಟ್ರು ನಮ್ ಟೀಚರು ಅಂತ.
ಹ್ಞೂ ರೀ. ಹಾಂ ರೀ. ಹಾಂ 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 ರೈತರು.
ಸೀನಾ ಸೆಟ್ರು ಅಂದ್ರೆ ರೈತರವ್ರು, ಆ ಮಕ್ಕಳಿಗೆ ಅವ್ರು ಪಾಠ ಹೇಳ್ಕೊಟ್ರು ಅಂತ.
ಹಾಂ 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 ಹಾಂ
ಬಟ್ ಇಲ್ಲಿ ನಿಜವಾಗ್ಲೂ ನೀವ ನಮ್ಗ ಟೀಚರ್ ಇಲ್ಲಿ. ಯಾಕಂದ್ರೆ ಕೃಷಿ ಬಗ್ಗೆ ನಮ್ಗೇನು ಗೊತ್ತಿಲ್ಲಲ್ಲ.
ಹಾಂ ಕೃಷಿ ಬಗ್ಗೆ ಮಾತ್ರ ಅದರ ನಾನು ಒಟ್ಟ ಕಾಯಂ ಕರ್ಕೊಂಡು ಹೋಗ್ತಿದ್ರಿ ವಿಶ್ವವಿದ್ಯಾಲಯ ರೀ. ಈಗ ಈ ಕೊರೋನಾ ಬಂದಿಂದ ಅಟ ಹೆಡ್ಡಪ್ ಆಗೈತ್ರಿ ಅದು. ಒಟ್ಟ ನಾ ಅಲ್ಲಿ ಪಾಠ ಹೇಳಕ್ ಹೋಗಿದ್ದೀನಿ ರೀ.
ಫುಲ್ ಬಿಸಿ ಹಂಗಾರ ನೀವು.
ಹ್ಞೂ ರೀ. ಏನ್ರಿ.
ಇವೆಲ್ಲ ನಿಮ್ಮ ತೋಟ ರೀ?
ಹಾಂ, ನಮ್ದ ರೀ ಇದೆಲ್ಲ ರೀ. ಹಾಂ ರೀ.
ಏನೇನ್ ಬೆಳಿತೀರಿ ನೀವು?
ನಾವು ಈಗ ಸದ್ಯ ನೋಡಾಕ ಈಗ ಬಾಳೆ ಐತ್ರಿ, ರೇಷ್ಮೆ ಐತ್ರಿ.
ಅಲ್ಲೇ ಹೋಗುನ್ರಿ ನೋಡಕ ಬರ್ರಿ.
ಹಾಂ ರೀ. ಹಾಂ ರೀ.
ಇದೇನ್ರಿ ಅನ್ನಾರ ಇಷ್ಟು ತೆಂಗಿನಕಾಯಿ?
ಹಾಂ, ಇದು ತೆಂಗಿನಕಾಯಿ, ಇದು ಗಿಟಕ್ ಅದಾವ್ರಿ ಇವು.
ಹಾ ಹಾ ಹಾ.
ಈ ಕೊಬ್ಬರಿ ಗಿಟಕ್ ರೀ. ಇದು ನೀರಿದ್ದ ಕಾಯಿ ರೀ ಇದು.
ಓಹೋ.
ಹಾಂ ರೀ. ಇದನ್ನೆಲ್ಲ ನಾವು ಇದನ್ನ ತೆಗೆದ ಈಗ ರೇಷ್ಮೆಗೆ ಬಾಳೆ ಗಿಡಕ್ಕೆ ಮತ್ತು ಮಲ್ ಮಲ್ಚಿಂಗ್ ಮಾಡ್ತೀವ್ರಿ ಇದನ್ನ.
ಓ, ಇದು ಗೊಬ್ಬರನ್ರಿ?
ಮತ್ತು ಆ ಡೊಂಗಾನಿಗೆ ಒಯ್ದು ಎರೆ ಹುಳಕ್ಕೆ ಹಾಕ್ತೀವ್ರಿ.
ಹ್ಮ್ ಹ್ಮ್ ಹಾ ಹಾ ಹಾ
ಹಾಂ ರೀ. ಅಲ್ಲಿ ತೆಂಗಿನ ಪರ್ಕಿ ನೋಡಿದ್ರಲ್ಲ ಈಗ ಜೀವಸಾರ ಘಟಕದೊಳಗೆ ರೀ, ಆ ಸೇಮ್ ಇದನ್ನ ಅದ್ರಾಗ ಒಗಿತೀವ್ರಿ.
ಹಾ ನೋಡಿದ್ನಲ್ಲ. ಹಾ ಹಾ ನೋಡಿದ್ನಲ್ಲ.
ಇದನ್ನ ಎರೆ ಹುಳ ಒಂದು ವರ್ಷ ವರ್ಷ ದೇಡ್ ವರ್ಷ ಅಂದ್ರೆ ಇದನ್ನ ತಿಂದು ಬಿಡ್ತಾವ್ರಿ ಅವು. ಆ ಹೆಂಡಿ ಹೆಂಡಿ ಹೆಚ್ಚಿಲ್ಲರಿ ಅದಕ್ಕೆ, ಹೆಂಡಿ ವಾಸನೆಗೆಲ್ಲ ತಿಂದು ಬಿಡ್ತಾವ್ರಿ ಇದನ್ನ.
ಓ. ಹ್ಮ್ ಹ್ಮ್ ಹ್ಮ್.
ಕಸದಿಂದ ರಸ ತಯಾರು ಮಾಡೋದ್ರಿ ಇದು.
ಈಗ ಒಂದಿಷ್ಟು ತೆಂಗಿನಕಾಯಿ ಹಾಕಿದ್ರೆ ಅವ ಬೀಳ್ತಾವು, ಇಲ್ಲಿ ಕೆಲಸ ನಡೀತಿರ್ತೈತಿ.
ಹಾಂ ಹಾಂ ಒಂದು ಐವತ್ತು ತೆಂಗಿನ ಗಿಡ ಅದಾವ್ರಿ.
ಐವತ್ರಿ.
ಹಾಂ, ಐವತ್ತು ಅದಾವ್ರಿ. ಮತ್ತು ಇದು ನುಗ್ಗಿ ಗಿಡ ಐತ್ರಿ, ಚಿಕ್ಕು ಗಿಡ ಐತಿ.
ಇವೆಲ್ಲ ನುಗ್ಗಿ ಗಿಡ ಅನ್ರಿ ಇವು?
ಹಾಂ, ನುಗ್ಗಿ ಗಿಡ ರೀ ಇವು.
ಹ್ಮ್. ಹಂಗಾರೆ ನೀವು ಸಂತಿಗೆಲ್ಲ ಒಯ್ತೀರಿ ಮಾಲ?
ಹ್ಞೂ ರೀ. ಹಾಂ, ಒಯ್ದು ಸಂತಿ ಬುಧವಾರ ಶನಿವಾರ ಕಾಯಂ ಎರಡು ದಿನ ಬೆಳಿಗ್ಗೆ ಮಾರ್ಕೆಟ್ ಮಾಡ್ತೀವಿ ರೀ.
ಬೆಳಿಗ್ಗೆಗೆ ಮಾಡ್ತೀರಿ.
ಹ್ಞೂ ರೀ, ಮಾಡ್ತೀವಿ ರೀ.
ನಿಮಗ್ ಎಷ್ಟ್ ಬೇಕೋ ಅಷ್ಟ್ ಇಟ್ಕೊಂಡು ಉಳ್ದಿದ್ದನ್ನ ಸಾವಯವದ್ ಮಾರ್ತೀರಿ.
ಹಾಂ, ಮಾರ್ತೀವಿ ರೀ.
ಹ್ಮ್.
ಮಾರ್ತೀವಿ ಅನ್ನಕೇನು ಪಾಳೆ ಹಚ್ತಾರ್ರಿ ಅಲ್ಲಿ ಹೋದ್ರೆ.
ಹೌದ್ರಿ.
ನಮ್ಮ ಕಾಯಿಪಲ್ಲೆ ನಮ್ಮ ಹಣ್ಣು ಹಂಪಲ ಅಂದ್ರೆ ಪಾಳೆ ಹಚ್ತಾರ್ರಿ.
ಹ್ಮ್ ಹ್ಮ್. ಮತ್ತೆ ಎಲ್ಲ ಈ ತರ ಬೆಳೆದಿದ್ದಂದ್ರ ಯಾರ್ ಬಿಡ್ತಾರ್ರಿ?
ಹಾಂ ಹಾ, ಅದ ಬರೇ ಒಂದ್ ರಾಜಗಿರಿ ಪಲ್ಯದ ಸೂಡ್ ತಿಂದಿದ್ರಂದ್ರ ಹೊಳ್ಳಿ ನಮ್ಮದ ಬುಟ್ಟಿ ಹೆಂಟೆಲೆ ಬರ್ಬೇಕ್ರಿ ಅವ್ರು. ಅಷ್ಟ್ ರುಚಿ ರೀ ಅದು.
ಹಾ ಹಾ ರುಚಿ ಆಯ್ತಾ?
ಹಾ, ಅದ್ರೊಳಗ ರೋಗ ನಿರೋಧಕ ಶಕ್ತಿ ಇರ್ತೈತ್ರಿ.
ಹಾ. ಎಷ್ಟ್ರಿ ನಿಮ್ಗ್ ವಯಸ್ಸಿಗೆ?
ನನಗ ಐವತ್ತೇಳು ಆಗ್ಯಾವ್ರಿ.
ಐವತ್ತೇಳು. ಆದ್ರೂ ಇನ್ನ ಸಣ್ಣ ಹುಡುಗನ್ ತರ ಓಡಾಡ್ತೀರಿ ನೀವು.
ಹಾಂ ರೀ, ಐವತ್ತು.
ಮುಂಜಾನೆ ಅಲ್ಲಿದ್ರಿ, ಅಲ್ಲೇನ ಮತ್ತ್ ಇಲ್ಲಿದ್ರಿ, ಇಲ್ಲಿ ಮತ್ತ್ ಅಲ್ಲಿಗ್ ಹೋಗಿದ್ರಿ.
ಹ್ಞೂ ಹಾಂ ರೀ, ಹ್ಞೂ ರೀ.
ಹಾ
ಮತ್ತು ಹಾಲ ಅದು ತೊಗೊಂಡ್ ಹೊಕ್ಕೀನಿ ರೀ, ಹಣ್ಣು ಅದು ಬಾಳೆಹಣ್ಣು ರೀ, ಮತ್ತು ಇಂಥವು ಸೀತಾಫಲ ಸೀತಾಫಲ ಗಿಡಗಳು ಅದಾವೆ ರೀ, ಚಿಕ್ಕು ಗಿಡಗಳು ಅದಾವು, ಮಾವಿನ ಗಿಡ ಅದಾವೆ ರೀ, ಹಾಂ, ಹಣ್ಣು ಹಣ್ಣು ಒಂದು ಮೂರ್ನಾಲ್ಕು ಥರ ಹಣ್ಣು ಅದಾವೆ ರೀ.
ಹಾ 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 ಹಾ. ಸೀತಾಫಲ ಗಿಡ. ಓ, ಅದ್ ಹಣ್ಣು ಅಷ್ಟು ಬೆಳಿತೀರಿ ಹಂಗಾರ?
ಹಾಂ, ಚಿಕ್ಕು ಗಿಡ ರೀ ಅದು.
ಚಿಕ್ಕು ಅನ್ಸತ್ರಿ ಇದು. ಹಾ ಹಾ
ಈಗ ಈ ಸೀಸನ್ ಕಾಯಿ ಇಲ್ರಿ, ಈಗ ಕಾಯಿ ಆದಾಗ ಮನ್ಗಂಡ ಈ ಅಳತಿ ಕಾಯಿ ಆಗಿರ್ತಾವೆ ರೀ, ದೊಡ್ಡ ದೊಡ್ಡ ರೀ.
ಹಾ ಹಾ.
ಹ್ಞೂ ರೀ,
ಅಂದ್ರ ಮಾವಿನ ಹಣ್ಣು, ಚಿಕ್ಕು ಹಣ್ಣು, ಆ, ಸೀತಾಫಲ, ಮತ್ತೆ ಎಷ್ಟ್ ತರ ರೀ?
ಹಾಂ ರೀ, ಹಾಂ ರೀ, ಹಾಂ ರೀ. ಇವು ಅದಾವೆ ರೀ, ಇದು ಏನು ರೀ, ಪಾ ಪೇರು ಗಿಡ ಅದಾವೆ ರೀ, ಮತ್ತು ಬಾಳೆ ಗಿಡ ಅದಾವೆ ರೀ.
ಪೇರು ರೀ. ಓ, ಇವೆಲ್ಲ ಚಿಕ್ಕು ಹಣ್ಣಿನ ನೋಡ್ರಿ.
ಹಾಂ, ಇವು ಇದು ಸೀತಾಫಲ ರೀ ಇದು.
ಸೀತಾಫಲ.
ಹಾಂ, ಈ ಸೀತಾಫಲ್ಗ ಇಲ್ಲಿ ಕಾಯಿ ಆಗ್ಯಾವ ನೋಡ್ರಿ.
ಓ, ಸಣ್ಣ ಸಣ್ಣ ಆಗ್ಯಾವಲ್ರಿ.
ಹಾಂ ಹಾಂ, ಅಂದ್ರೆ ಈ ಸರಿ ಅಟು ಮಳಿ ಎಳಿಸ್ತೀರಿ, ಭಾಳ ದಿನ ಬಿಸಿಲು ಬಡಿತಿ, ಅದಕ್ಕೆ ಅಟ್ ಸಣ್ಣ ಸೈಜ್ ಆಗ್ಯಾವ ರೀ.
ಹಾ ಹಾ. ಸಣ್ಣ. ಹಾ.
ಈಗ ಮಳಿ ಆಗೈತ್ರಿ, ಇನ್ ಮ್ಯಾಗ ಅದು ದೊಡ್ಡ ಆಕಾವ್ರಿ.
ದೊಡ್ಡ.
ಹಾಂ ರೀ, ಹಾಂ ರೀ, ಹಾಂ ಹಾಂ, ಪಾರ ಬುದಾಡ್ದ ಅವ ಅದಾವ್ರಿ.
ಓ, ಫುಲ್ಲು ಬದುಗೆಲ್ಲ ಹಣ್ಣಿನ ಗಿಡ.
ಏನು ರೀ.
ಹ್ಮ್. ಬಾಳೆನೂ ಅದಾವ ಅನ್ಸತ್ರಿ.
ಹಾಂ, ಬಾಳಿನೂ ಐತ್ರಿ.
ಬಾಳೆನೂ ದೂರ ಐತೆ.
ಹಾಂ, ದೂರ ಐತ್ರಿ.
ಹಾ.
ಹಾಂ ರೀ.
ಓಹೋ ಹೋ. ನಿಮ್ಮ ಮನಿಗೆ ಒಂದ್ ಸಂಸಾರಕ್ಕೆ ಏನೇನ್ ಬೇಕು ಎಲ್ಲ ಬೆಳೆ.
ಹಾಂ, ಎಲ್ಲ ಬೆಳಿತೀವಿ ರೀ.
ಹ್ಮ್
ಹ್ಞೂ ರೀ. ರಾಗಿ ರೀ.
ಹ್ಮ್. ರಾಗಿ ಬಿಳಿ ಊರಾಗ
ಹ್ಞೂ, ರಾಗಿ ರೀ. ಹಾಂ, ನಮ್ಮ ನಮ್ಮ ತೋಟದಾಗ ರಾಗಿ ಬೆಳಿತೀವಿ ರೀ. ಏನು ರೀ.
ಅಂದ್ರ ನಾನು ಇದ ಫಸ್ಟ್ ಟೈಮ್ ಕೇಳಿದ್ದು.
ಹಾಂ,
ನಾವು ಬೆಂಗ್ಳೂರ್ಗೆ ಹೋಗೋರ್ಗು ರಾಗಿ ನನಗ್ ಗೊತ್ತಿರ್ಲಿಲ್ಲ.
ಅಂದ್ರೆ ರೀ ನಾವು ಇಲ್ಲಿ ಕೃಷಿ ಬಗ್ಗೆ ಬೀಳಗಿ ತಾಲೂಕಿಲಿಂದ ನಮ್ಮನ್ನೊಂದು ಐದು ಮಂದಿನ ಆಯ್ಕೆ ಮಾಡಿದ್ರಿ ಬೆಂಗಳೂರಿಗೆ.
ಹಾ ಹಾ ಹಾ
ಅಲ್ಲಿ ಕೃಷ್ಣ ಬೈರೇಗೌಡರ ಕೃಷಿ ಮಂತ್ರಿ ಇದ್ದಾಗ ಅಲ್ಲಿ ಸಾವಯವ ಕೃಷಿ ಬಗ್ಗೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು ಮೂರು ದಿನ.
ಹಾ ಹಾ ಹಾ
ಅಲ್ಲಿ ನಮ್ಮನ್ನ ಆಯ್ಕೆ ಮಾಡಿದ್ರು, ನಾವು ಹೋಗಿದ್ದೀವಿ ರೀ, ಫ್ರೀ ಕಳಿಸ್ಕೊಟ್ಟಿದ್ರು ಅವ್ರು.
ಹಾ ಹಾ.
ಅಲ್ಲಿ ಹೋದಾಗ ನಾವು ಸಾವಯವದ ಬಗ್ಗೆ ಅದ ಇತ್ತು ರೀ ಅದು ಕಾರ್ಯಕ್ರಮ, ಎಲ್ಲ ಥರ ಸಿರಿಧಾನ್ಯನೇ ಇತ್ತು ಅದು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ನಾವು ಎಲ್ಲ ಥರ ಅಲ್ಲಿ ಬರುವಾಗ ಒಂದೊಂದು ಮುಟ್ಟಿಗೆ ತೊಗೊಂಬಂದೆ ನಾನು.
ಹಾ ಹಾ ಹಾ. ನೋಡೋಣಂತ.
ಹಾಂ, ಹೆಂಗೆ ನಮ್ಮಲ್ಲಿ ಆಕೈತೇವೆ ಇಲ್ಲೋ ನೋಡ್ಬೇಕಂತೇಳಿ ಒಂದೊಂದು ಮುಟ್ಟಿಗೆ ತೊಗೊಂಬಂದೆ ನಾನು.
ಹಾ ಹಾ
ತೊಗೊಂಡು ಬಂದ ಮೊದಲ ನಮ್ಮ ಹಿರಿಯರ ಕಡೆ ಏನಿತ್ತು, ನವಣಿ ಇತ್ತು ರೀ ಇಲ್ಲಿ.
ಹಾ
ನವಣಿ ನೇಚರ್ಗಾಗಿ ಬೆಳೀತಿದ್ರು.
ಹಾ.
ಅದು ರಾಗಿ ಪಾಗಿ ಇಲ್ಲಿ ಗೊತ್ತಿದ್ದಿದ್ದಿಲ್ಲ, ಮತ್ತು ಕೊರಲ್ ಗೊತ್ತಿದ್ದಿದ್ದಿಲ್ಲ, ಊದಲ್ ಗೊತ್ತಿದ್ದಿದ್ದಿಲ್ಲ, ಶಾವಿ ಗೊತ್ತಿದ್ದಿದ್ದಿಲ್ಲ, ಇವು ಒಟ್ಟು ಗೊತ್ತಿದ್ದಿಲ್ಲ.
ಗೊತ್ತಿರ್ಲಿಲ್ಲ ಅಲ್ರಿ. ಹಾ ಹಾ
ನವಣಿ ಅಕ್ಕಿ ಭತ್ತ ಇವಷ್ಟು ಗೊತ್ತಿದ್ದು ನಮಗೆ ಸಣ್ಣವ್ರ ಇರಾಕಲೆ.
ಹಾ ಹಾ ಹಾ
ಅದನ್ನ ನಾ ಅಲ್ಲಿಂದ ಬರುವಾಗ ಒಂದೊಂದು ಮುಟ್ಟಿಗೆ ತೊಗೊಂಬನ್ರಿ, ಎಲ್ಲ ಥರ ಇತ್ತು ರೀ ಅಲ್ಲಿ.
ಹಾ.
ತೊಗೊಂಡು ಬಂದ ಇಲ್ಲಿ ನಾನು ಅದನ್ನ ಬಿತ್ತಿ ನೋಡೀನ್ರಿ, ಅದ್ರ ತಕ್ಕ ನಮಗೆ ಅನುಕೂಲ ಆಗೈತ್ರಿ.
ಟ್ರೈ ಮಾಡಿದ್ರಿ. ಹ್ಮ್.
ಮತ್ತು ಈಗ ಎಲ್ಲಾರು ಫೋನ್ ಹಚ್ಚಿ ನಾನು ಅಂತೇಳಿ ಆ ಸಿರಿಧಾನ್ಯದ ಬಗ್ಗೆ ಫೋನ್ ಹಚ್ಚಿ ಹೋಗ್ತಾರ್ರಿ.
ಓಹೋ.
ಹ್ಞೂ, ಅಷ್ಟು ಡಿಮಾಂಡ್ ಐತ್ರಿ ಅದಕ್ಕೆ.
ಯಾಕಂದ್ರ ನಾವು ಬೆಂಗ್ಳೂರಿಗೆ ಹೋಗೋವರ್ಗು ನಮಗ್ ರಾಗಿ ಗೊತ್ತಿಲ್ಲ.
ಹಾಂ ಹಾಂ, ನಮಗೆ ಆ ಕಡೆ ಆ ಕಡೆ ಇತ್ತು ರೀ ಅದು.
ಹಾ ಹಾ.
ಈ ಉತ್ತರ ಕರ್ನಾಟಕದಾಗ ಗೊತ್ತಿಲ್ರಿ ಅದು. ಹಾಂ, ನಮ್ಮಲ್ಲಿ ಬರೇ ಒಂದು ಮುಟ್ಟಿಗೆ ಬೀಜ ಹಾಕಿನಿ ಅಂದ್ರೆ ಹಿಂಗೆ ಮಡಿ ಮಾಡಿ ಚೆಲ್ ಒಗಿತೀನಿ ರೀ.
ಗೊತ್ತಿಲ್ರಿ, ಗೊತ್ತಿಲ್ಲ. ಹಂಗಾರ ಇಲ್ಲಿ ರಾಗಿ ಬೆಳಿತೀರಿ.
ಅದನ್ನ ಕಿತ್ತು ಹಚ್ತೀವಿ ರೀ ಉಳ್ಳಾಗಡ್ಡಿಗೈತೆ. ಒಂದು ಸರಿ ಕಾಳಿಗೆ ಆರು ಚೀಲ, ಎಂಟು ಚೀಲ, ಹತ್ತು ಚೀಲ ರಾಗಿ ಹಾಕಾವ್ರಿ.
ಬರೀ ಒಂದ್ ಬಗಸಿ ರೀ.
ಒಂದ್ ಒಂದ್ ಶರಿ ಶರಿ ರೀ.
ಹ್ಞೂ, ಅದ ಬಗಸಿ. ಹಾ
ಹಾ ಅಂದ್ರ ಬಿತ್ತುದ್ರಿಂದ ಏನಾಕೈತ್ರಿ, ಕೂರಿಗೆ ಗುಮ್ಮಿಗೆ ಹೋಗಿ ಏಳುದಿಲ್ರಿ ಅದು.
ಹಾ ಹಾ
ನಾವೇನ್ ಮಾಡ್ತೀವಿ, ಚಲ್ ಒಗದ ಅದನ್ನ ಅಗಿ ಮಾಡಿ ಒಂದ್ ಇಟ್ಟಿಟ್ಟು ಅಗಿ ಆಗಾನ ಕೆತ್ತ ಹಚ್ತೀವ್ರಿ ಉಳ್ಳಾಗಡ್ಡಿಗೈತೆ, ಪೂಟಿ ಒಂದ್ ಪೂಟಿ ಒಂದ್ ಹಚ್ಚಿ ನೀರ ಒಂದ್ ಎರಡ್ ಮೂರ್ ನೀರ್ ಹಾಸಿದೀವಿ ಅಂದ್ರ ಒಂದ್ ಬೀಜಿಗೆ ಹತ್ತು ಗದಿ ಹೊಡಿತೈತ್ರಿ ಅದು.
ಹಾ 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 ಹಾ. ಓಹೋ ಹೋ ಹೋ ಹೋ.
ಹತ್ತು ತೆನಿ ಹಾಕಾವ್ರಿ ಅವು, ಎಂಟು ಹತ್ತು ಎಂಟು ಹತ್ತು ಹಿಂಗೆ ತೆನಿ ಹಾಕಾವ್ರಿ.
ಹಾ ಹಾ
ಅದು ಅಷ್ಟು ಹುಲಸ್ರಿ ಕಾಳು. ಏನ್ರಿ ನಿಮಗೆ ತೋರಿಸ್ತೇನ್ರಿ, ಮನ್ಯಾಗ ಅದಾವ್ರಿ, ಎಲ್ಲಾ ಥರ ಅದಾವ್ರಿ.
ಹಾ ಹಾ ಹಾ. ಅಲ್ಲಲ್ಲ, ಅದನ್ನ ಕಿತ್ ಹಚ್ಚೋದ್ ನೀವ ಕಂಡ್ ಹಿಡಿದ್ರೇನ್?
ಹಾ ನಾವ ನಾವ ಇಲ್ಲಿ ನಾವು ಇದಕ್ಕೆ ನಾವು ಮಾಡ್ಕೊಂಡಿವ್ರಿ ಅದನ್ನ.
ಈ ಭೂಮಿಗೆ ಹೆಂಗಾಗತ್ತೆ ಅಂತ ಹೇಳಿ.
ಹಾ ಅಂದ್ರ ಅದು ಏನಾಕತ್ರಿ, ಕೂರ್ಗಿ ಇಲ್ಲಿ ಬಿತ್ತು ಹೊತ್ನ್ಯಾಗ ಸಣ್ಣ ಕಾಡ್ರಿ ಅದ, ಗುಮ್ಮಿಗೆ ಹೋತಂದ್ರ ಏಳುದಿಲ್ಲ ಅಂತೇಳಿ ನಾವ್ ಒಂದ್ ಎರಡು ಮಡಿ ಅಗಿ ಮಾಡ್ಕೊಂಡ್ ಬಿಡ್ತೀವ್ರಿ.
ಯಾಕಂದ್ರ ಹಾ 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 ಹಾ.
ಎರಡು ಮಡಿ ಅಗಿ ಆತನ ಒಂದ್ ಎಕರೆದ ಗಂಟ್ಲೆ ಆಕತ್ರಿ ಅದು.
ಓಹೋ ಹೋ.
ಹ್ಞೂ ರೀ, ಅದಕ್ಕೆ ಅದ.
ನೋಡ್ರಿ, ಈ ಐಡಿಯಾ ಯಾರ ರೈತರು ಮಾಡಿಲ್ಲ ಅನ್ಸುತ್ತೆ, ನಿಮ್ಮಿಂದ ಕಲಿತಾರ ಈಗೆಲ್ಲ.
ಹಾಂ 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 ಹ್ಞೂ ರೀ, ಹಂಗ ಐತ್ರಿ ಅದ್ರದ್ದು. ಹಂಗ ಐಡಿಯಾ ಮಾಡ್ಬೇಕ್ರಿ ಅದನ್ನ.
ಹಾ
ಮತ್ತು ನಾವು ಬಿತ್ತಿದೀವಿ ಅಂದ್ರೆ ಎರಡು ಮೂರು ನಾಲ್ಕು ಸೇರ್ ಗಂಟ್ಲೆ ಬೀಜ ಬಿತ್ತುದ್ರಿ. ಅದ ಮ್ಯಾಗ ಹಿಂಗೆ ಮಳಿ ಪಳಿ ಬಡಿತಂದ್ರ ಮಣ್ಣು ದಿಪ್ಪ ಆತಂದ್ರ ಅದಕ್ಕೆ ವಜ್ಜಾಗಿ ಎದ್ದು ಬರುದಿಲ್ರಿ ಹೊರಗೆ ಅದು.
ಹಾ. ಹೌದು,
ಅದಕ್ಕೆ ನಾವು ಅಗಿ ಮಾಡಿ ಅಗಿ ಹಚ್ತೀವ್ರಿ.
ಕರೆಕ್ಟ್ ಕರೆಕ್ಟ್.
ಹಾಂ ಹಾಂ ಅಂದ್ರೆ ಇದು ನಮ್ಮ ಭೂಮಿ ಉಸುಕ್ ಭೂಮಿ ಬಿರ್ಸಾಕತ್ರಿ, ಅದಕ್ಕೆ ಅಂತೇಳಿ ನಾವು ಅಗಿ ಮಾಡಿ ಹಚ್ತೀವ್ರಿ.
ಈ ಭೂಮಿಗೆ ಹೊಂದ್ಸಿರ್ ನೀವು ಅದನ್ನ. ಬಿರುಸೈತ್ರಿ, ಹೌದು ಹೌದು. ಹ್ಮ್.
ಹ್ಞೂ ರೀ.
ಇವೇನ್ರಿ ಇಟ್ಟಿಟ್ ಕಟ್ ಕಟ್ ಮಾಡ?
ಇದು ರೇಷ್ಮೆ ಪಡ ರೀ ಇದು.
ಇದ ರೇಷ್ಮೆ ರೀ?
ಹಾಂ ಇದ ರೇಷ್ಮೆ ರೀ.
ಓ, ಹುಳ ಎಲ್ಲ ಹಿಂಗ ಇದ್ರಿಂದ.
ಹ್ಞೂ ರೀ. ಹುಳ ಅಲ್ಲಿ ನಾವು ಮನಿ ಐತಲ್ರಿ, ಮನಿಗೆ ಈ ಸೊಪ್ಪು ಬಂದಾಗ ಈಗ ಮಳೆ ಆತ್ರಿ, ಇಡೀ ದಿವಸ ಮಳೆ ಒಂದಿಟ್ಟು ಇದಾಗಿತ್ತ.
ಹಾ. ಇದ ಸೊಪ್ಪ ಅದಕ್ಕೆ ಹಾಕುದನ್ ಊಟ ಮಾಡ್ತದ.
ಹಾಂ ಹುಳಕ್ಕೆ ಹಾಕೋದ್ರಿ. ಹಾಂ ಅದನ್ನ ಇದನ್ನ ತಿಂದ ಗೂಡು ತಯಾರು ಮಾಡ್ತತ್ರಿ ಅದು.
ಓ ಹೌದ್ರಿ. ಇದು ಏನ್ ಗಿಡ ಅಂತಾರ ಇದಕ್ಕೆ?
ಹಾಂ ಇದ ರೀ ಅದರ. ಇದಕ್ಕೆ ಮೊದಲು ಏನತ್ತಿದ್ರಿ, ಮಲಬರಿ ಐತಿದ್ರಿ. ಮಲಬರಿ ಇದು ಹಿಂದೆ ಕಿರಿಯಾರ ಮಲಬರಿ ಅಂದ್ರು, ಈ ಕಟ್ಟಾಗಿ ರೇಷ್ಮಿ ಅಂದ್ರೆ ಹುಳದ ಸೊಪ್ಪು ಇದು ಮ ರೇಷ್ಮೆ ಸೊಪ್ಪು ರೀ.
ಹ್ಮ್ ಹ್ಮ್.
ಅದ ಹುಳಕ್ಕೆ ರೇಷ್ಮೆ ಸೊಪ್ಪು ಹುಳ ಇದನ್ನ ಮಾಡ್ದ ಅಂದ ಅಂದ ಇದಕ್ಕೆ ಹುಳ ತಿನ್ನೋದ್ರಿಂದ ಇದಕ್ಕೆ ರೇಷ್ಮೆ ತಾಪಲ್ ರೇಷ್ಮೆ ತಾಪಲ್ ಅತ್ತಾರ್ರಿ.
ಎಷ್ಟ್ ಎಕರೆ ಇದು ಹಾಕಿರಿ
ಇದು ನಮ್ಮೊಂದು ಮ ದೀಡ್ ಎಕರೆ ಐತ್ರಿ ಇದು.
ರೇಷ್ಮಿದ?
ಹಾಂ ರೇಷ್ಮೆ ಸೊಪ್ಪು ರೀ.
ಹಾ ಹಾ.
ಹ್ಞೂ ರೀ. ಇದೊಂದು ಇಪ್ಪತ್ತ ಎಂಟು ವರ್ಷ ಆತ್ರಿ ಇದನ್ನ ನಾವು ಹಚ್ಚಿ.
ರೇಷ್ಮೆ.
ಹಾಂ ರೇಷ್ಮೆ ರೀ.
ಓಹೋ.
ಹ್ಞೂ ರೀ. ಕಾಯಂ ರೇಷ್ಮೆ ಬೆಳಿತೀವಿ ರೀ.
ಹಾ ಹಾ ಹಾ
ಹಾಂ ರೀ. ವರ್ಷದಾಗ ಆರು ಐದು ಆರು ಐದು ಪೀಕ ಆಕಾವ್ರಿ.
ಹಾ ಹಾ ಹಾ.
ಹಾಂ ರೀ. ಏನು ರೀ
ಅಂದ್ರ ಸಾವಯವ ಬೆಳೆದ್ರ ಲಾಭ ಆಗುದಿಲ್ಲ, ಆ, ನಾವು ಬೆಳೆ ಬಾಳ್ ತೆಗಿಯಕ್ ಆಗಲ್ಲ ಅನ್ನೋದೊಂದು ಮಾತೈತ್ರಿ.
ಅದ ಏನೈತ್ರಿ ದುಡಿಲ್ದವ್ರಿಗೆ ರೀ ಅದು.
ಹಾ, ಕರೆಕ್ಟ್ ಆಗಿ ಹೇಳಿದ್ರಿ ನೀವು.
ಹಾಂ ರೀ.
ಹಾ
ಹಣಿ ಬಾರ್ಸಿಟ್ ನಿಯತದಿಂದ ದುಡಿದ್ರ ರೀ ಏನು ಯಾವುದು ಏನು ತೊಂದ್ರೆ ಇಲ್ರಿ.
ಹಾ ಹಾ ಹಾ.
ಹಾಂ ರೀ. ಮತ್ತು ನಾವು ಯಾವ್ದಾರ ಎಲ್ಲಾರ ಏನಾರ ಅಂತ ಹೇಳ್ಕ್ಯಂಡ್ ಬರೇ ಇಲ್ಲಿ ಮಾಡ್ಕ್ಯಂಡ್ ಇಟ್ಟ ಆ ಕಡೆ ಹೋದ್ರೆ ಅದು ಯಾವುದು ಏನು ಸಾಧ್ಯ ಆಗೋದಿಲ್ಲ ರೀ.
ಯಾಕ್? ಹಾ. ಅಲ್ಲ, ಬೆಳೆ ಇಳುವರಿ ಬರ್ಬೇಕು ಅಂದ್ರ ಗೊಬ್ಬರ ಹಾಕಬೇಕು.
ಹಾಂ ಹಾ ಸುಳ್ರಿ ಅಲ್ಲ ಸುಳ್ರಿ.
ಸುಳ್ಳು
ದನ ಕಟ್ಟಿ ಹೆಂಡಿ ಕಸ ಮಾಡೋದು ಕಲಿಬೇಕ್ರಿ ಮೊದಲು, ಅದ ಮೇನ್ರಿ.
ಹಾ ಹಾ. ಇಲ್ಲಿ ಹಗಲು ರಾತ್ರಿ ದುಡಿಬೇಕು.
ಹಾ ದುಡಿಬೇಕ್ರಿ.
ಹಾ ಹಾ
ಮತ್ತ ಇಪ್ಪತ್ತು ಇಪ್ಪತ್ತ್ ಮೂವತ್ತು ದನದ್ದೆಲ್ಲ ಸೇವಾ ಮಾಡ್ಬೇಕಲ್ರಿ, ಅದನ್ನ ಮಾಡವ್ರ ಇಲ್ರಿ ಈಗ.
ಹಾ. ಅಂದ್ರೆ ಇಲ್ಲಿ ನೀವ್ ಹೆಂಗ್ ಆಳ್ ಇಟ್ಕೊಂಡ್ ಕೆಲ್ಸ ಮಾಡ್ತೀರೋ?
ಏ ಇಲ್ರಿ, ನಾವ ಮೂರು ಮಂದಿ ಅಣ್ಣ ತಮ್ಮ ನಾವ ಅದನ್ನೆಲ್ಲ ಅದ್ರದ್ ಬಗ್ಗೆ ದನಕರಿಂದು ಇದ್ರದ್ದೆಲ್ಲ ನಾವ ಮಾಡ್ತೇವ್ರಿ.
ಹ್ಮ್ ಹ್ಮ್. ಅಲ್ಲ, ನೀವು ಅಣ್ಣ ತಮ್ಮಂದ್ರು ನಿಮ್ಮ ಮನೆಯಲ್ಲಿ ಸೊಸೆ ಅಂದ್ರು ಮಕ್ಳು?
ಹ್ಞೂ, ಎಲ್ಲಾರು ಹೆಣ್ಮಕ್ಳು, ನಾವು ನಮ್ಮ ಸಸ್ಯ ಸಸ್ಯಾರು ಮಕ್ಕಳು.
ಹಾ. ಎಷ್ಟ್ ಮಕ್ಳ್ರಿ ನಿಮ್ಗೆ?
ನಮ್ಗೆ ಇಬ್ರು ಅದಾರ ರೀ, ಒಬ್ಬ ಹೆಣ್ಮಗಳು ಒಬ್ಬ ಗಂಡು ಮಗ ರೀ.
ಹಾ.
ಒಬ್ಬ ನಮ್ಮ ತಮ್ಮಗ ಒಬ್ಬ ಅದಾನ ರೀ, ಒಬ್ರು ನಮ್ಮ ಅಣ್ಣಾರ ಹಡದೇ ಇಲ್ರಿ ಅವ್ರು.
ಹಾ. ಹಾ ಹಾ.
ಹ್ಞೂ ರೀ.
ಒಟ್ಟು ನೀವು ಒಟ್ಟಿಗೆ ಇದ್ದು ಎಲ್ಲಾ ಮಾಡ್ಕೊಂಡ್ ಹೊಂಟ್ಬಿಟ್ಟಿರಿ.
ಹ್ಞೂ ಹ್ಞೂ ನಾವೇ ಮಾಡ್ತೇವೆ ರೀ. ಏನು ರೀ.
ಹ್ಮ್.
ಹ್ಞೂ ರೀ.
ಅಂದ್ರ ಆಳ್ ಹಚ್ಚದೇನೆ ನೀವ ಮನಿ
ಹಾಳು ಹಚ್ಚಂಗಿಲ್ಲ ರೀ, ಸುಮ್ ಹಿಂಗೆ ಯಾವಾಗಾರ ರೇಷ್ಮೆ ಹುಳ ಅದು ಭಾಳ ಇದು ಬಂದಾಗ ಸೊಪ್ಪು ಹಾಕಾಕ.
ಇವ್ರೆಲ್ಲಾ ಕೆಲಸ ಮಾಡೋರು ನಿಮ್ ಮನಿಯವ್ರ?
ಹಾಂ, ನಮ್ಮ ಮನೆಯವ್ರಿ ಅವ್ರು, <laughs> ಮನೆಯವ್ರಿ ಅವ್ರು.
ಓಹೋ, ಅವರು ನಿಮ್ ಜೊತೆ ಹೆಗಲಿಗೆ ಹೆಗಲ್ ಕೊಟ್ಟು ನಿಂತಾರ.
ಹಾಂ, ಹೆಣ್ಮಕ್ಳದ ಹೆಚ್ಚು ರೀ, ನಮ್ದು ಚ ನಮ್ದು ಎಂಟನೇ ಅವ್ರದ್ದು ಇನ್ನ ಎಂಟನೇ ಹೆಚ್ಚು ಆಕತ್ರಿ.
ಹೌದ್ರಿ? ಹಾ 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 ಹಾ.
ಹ್ಞೂ ರೀ.
ನೋಡಿ ಈಗ ಮೇವು ಮಾಡಾಕತ್ತಾರನ.
ಹ್ಞೂ, ಮತ್ತು ದನ ಭಾಳ ಅದಾವ್ರಿ, ಮತ್ತು ಅದನ್ನ ಮೇವು ಮಾಡಾಕತ್ಯಾರ್ರಿ.
ಹಾ ಹಾ ಹಾ. ಹಾ ಹಾ.
ಹ್ಞೂ ರೀ.
ಬರ್ತೀನ್ರಿ, ಮುಗಿಸ್ಕೊಂಡ್ ನಿಮ್ಗೂ ಮಾತಾಡ್ತೀನಿ, ಬರ್ತೀನಿ. ಹಾ. ಒಂದ್
ಇದು ಪೇರು ಗಿಡ ರೀ ಇದು.
ಅಲ್ಲ, ಪೇರು ಹಚ್ಚಿದೇನು ಕರಿಬೇವು ಅನ್ರಿ
ಹಾಂ, ಏನು ಕರಿಬೇವಿನ ಗಿಡ ರೀ ಇದು. ಇದು ಕರಿಬೇವು ರೀ ಇದು.
ಹ್ಮ್. ನಾಟಿ ಕರಿಬೇವು.
ಹಾಂ ರೀ, ಜವಾರಿ ರೀ.
ಹ್ಮ್.
ಹಾಂ ರೀ. ಇದು ಹಾಂ ಹಾಂ ರೀ, ಚಲೋ ಇರ್ತೈತೆ ರೀ ಇದು.
ಸ್ಮೆಲ್ ಅಂತೂ ಭಾರಿ ಇರ್ತೈತಿ. ಹ್ಮ್, ಚಲೋ ಇರ್ತೈತಿ.
ಹಾಂ ರೀ.
ಎದ್ದ ಅಂಟ ಒಂದ್ ಎರಡ್ ಎಲಿ ತಿನ್ಬೇಕತ್ತಾರಲ್ರಿ.
ಹಾಂ ಹಾಂ, ತಿನ್ಬೇಕು ತಿನ್ಬೇಕು ರೀ.
ಹ್ಮ್.
ಇವು ಭಾಳ ಅದಾವ ರೀ ಕರಿಬೇವಿನ ಗಿಡನೂ ರೀ ಸುತ್ತಲೇ.
ಏ ನಿಜವಾಗ್ಲೂ ಅಣ್ಣಾರ, ನಾನ್ ನಿಮ್ ಲೈಫಿಗೆ ಒಂದ್ ದೊಡ್ಡ ಶರಣ ಹೇಳ್ತೀನಿ. ಯಾಕಂದ್ರ ಇವತ್ತು ಎಲ್ರು ಸಿಟಿ ಸೇರ್ಬಿಟ್ಟಿವಿ.
ನಮಸ್ಕಾರ ರೀ. ಹಾಂ, ಎಲ್ಲಾರು ನಮ್ಮ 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 ಮಕ್ಕಳ ಹಿಡ್ಕೊಂಡ ಎಲ್ಲಾನು ಈಗ ವಿಚಾರ ಮಾಡೋದು ಏನಾಗೈತ್ರಿ, ಬರೇ ಒಟ್ಟ ಸಾಲಿ ಸಾಲಿ ಅಂದ್ಕಂದ್ ಇದೆಲ್ಲ ಸಾವಯವದಾಗ ಬೆಳೆದದ್ದು ಬಾಳಿ ಗಿಡ ರೀ ಇವು.
ಆ ಊರ್ನಾಗಿನ್ ಹೊಲ ಮಾರೋದು
ಏ ಹಾಂ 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 ರೀ.
ಎಲ್ಲ ಇಡೀ ಒಂದು ಬಿಡ್ದೇನೆ ಸಾವಯವ ನಿಮ್ದು.
ಈ ಎಲ್ಲ ಇದು ಇದು ಈ ನಮನಿ ಗೊನಿ ರೀ, ಎಲ್ಲ ಇದು ಕೆಮಿಕಲ್ ಮುಕ್ತ ಐತ್ರಿ ಇದು.
ಹಾ. ಹ್ಮ್. ಕೆಮಿಕಲ್ ಇಲ್ದೇನೆ.
ಹಾಂ, ಇಲ್ಲದಾನ ರೀ.
ಹಂಗಾರ ನಿಮ್ ಹಣ್ಣಿಗೆ ಬಿಳಿಗ್ಯಾಕ ಭಾರಿ.
ಹ್ಞೂ, ಯಾ ಭಾರಿ ಅನ್ನಕ್ಕೆ ಏನ್ರಿ, ಒಂದು ತಿಂಗಳ ತನ ಇಟ್ಟರು ಇದು ಒಟ್ಟ ಡ್ಯಾಮೇಜ್ ಆಗಂಗಿಲ್ಲ ರೀ ಅದು.
ಹ್ಮ್ ಹ್ಮ್.
ಅಂದ್ರೆ ಔಷಧನಾಗ ಎದ್ದಿದ್ರ ಲಘು ಕೊಳಿತೈತ್ರಿ, ನಾವು ಔಷಧ ಎದ್ದುದಿಲ್ರಿ.
ಹೌದೌದು.
ಇದ್ರಾಗಿಂದ ಕಾಯಿ ಹಣ್ಣು ಆದಾಗ ಕಟ್ ಮಾಡ್ತೀವ್ರಿ.
ಹಾ ಹಾ ಹಾ.
ಅಂದ್ರೆ ಅವ್ರು ಎಂಟು ದಿನ ಹದಿನೈದು ದಿನ ಇಟ್ಟು ತಿಂದ್ರು ಅದಕ್ಕೆ ಏನೂ ಆಗಿರ್ಬಾರ್ದು.
ಆಗಲ್ಲ.
ಹ್ಞೂ ರೀ. ಏ
ಮತ್ತ ಆರೋಗ್ಯ ಸರಿ ಇಲ್ದೆ ದವಾಖಾನಿ ಮಕಾನ ನೋಡಂಗಿಲ್ರಿ.
ಹ್ಞೂ ರೀ. ಹ್ಞೂ ರೀ. ಹಾಂ, ನೋಡ್ಬಾರ್ದು ರೀ, ನೋಡ್ಬಾರ್ದು ರೀ.
ನೋಡ್ಬಾರ್ದು. ಹಾ
ಗುಳಿಗೆ ತೊಗೊಂಡ್ ತೊಗೊಂಡ್ ಮನುಷ್ಯ ಅದು ಒಂದಿನ ಇದಾಗಕಂದ್ರೆ ದಗದ ಮಾಡಿ ಮರ್ಸಿ ಮರುದಿವ್ಸ ಜಡ್ ಬರ್ತತಾರಲ್ರಿ, ಅದ್ರ ರೋಗ ನಿರೋಧಕ ಶಕ್ತಿ ಇಲ್ದಕ್ಕೆ ಬರ್ತೈತಿ ರೀ.
ಹಾ ಹಾ ಹಾ. ಹಾ.
ನಾವೆಲ್ಲಾನು ಈಗ ಬರೀ ಕೆಮಿಕಲ್ ಊಟ ಮಾಡಿ ಮಾಡಿ ಎಲ್ಲ ಕಳ್ಕೊಂಡ್ಬಿಟ್ಟಿವ್ರಿ.
ಹಾ. ಹ್ಮ್.
ಅದಕ್ಕೆ ಭೂಮಿಗೆ ಅದನ್ನ ಹಾಕಿದ್ದಿನ ಮಂದ್ ಮನುಷ್ಯಾಗ ಸೇರುದಲ್ರಿ ಅದು.
ಹೌದು.
ಅದಕ್ಕೆ ಹಿಂಗಾಗಿ ನಾವು ಏನು ಮಾಡಾಕತ್ತೀವ್ರಿ, ಇದನ್ನ ಬ್ಯಾಡ ಅದನ್ನ ಹೇಳಿ.
ಹಾ. ಭೂಮಿ ತಾಯಿನೂ ಆರೋಗ್ಯವಾಗಿ ಇಟ್ಟಿರಿ ನೀವು, ನೀವು ಆರೋಗ್ಯವಾಗಿದ್ದೀರಿ.
ಹಾಂ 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 ರೀ. ಹಾಂ, ಇಟ್ಟಾರಿ ಇದ್ರ ದಗದ್ರಿ ಏನ್ರಿ.
ಹಾ.
ಅದಕ್ಕೆ ಏನು ಮಾಡೋದ್ರಿ, ಕೆಮಿಕಲಿಂದ ದೂರ ಇರ್ಬೇಕ್ರಿ.
ಹಾ. ಹಾ.
ಹಾಂ ರೀ. ಇದು ಇದು ಮೆಣಸಿನ ಗಿಡ ರೀ ಇವು.
ಅಂದ್ರೆ ಈಗ ಓಹೋ, ಅವು ಇವನು ಮತ್ತ ಉದ್ದದ್ ಮೆಣಸಿನ್ಕಾಯಿ ರೀ.
ಹ್ಞೂ ಹಾಂ ರೀ. ಹ್ಞೂ, ಇದು ಜವಾರಿ ಮೆಣಸಿನ್ಕಾಯಿ ರೀ ಇವು.
ಓ ಹಾ ಹಾ.
ಹಾಂ ರೀ.
ಬಜ್ಜಿ ಎಲ್ಲಾ ತಿಂದ್ ಕರಿತೀವಲ್ಲ ನಾವು.
ಹ್ಞೂ ರೀ. ಏ
ಬಟ್.
ನೋಡ್ರಿ ಇಲ್ಲಿ ತರಕಾರಿ ನಮ್ ಬೆಂಗಳೂರ್ನ್ಯಾಗ ಸಿಗೋದಿಲ್ರಿ.
ಹಾಂ ರೀ. ಹ್ಞೂ ಎಲ್ಲಿ ಸಿಗ್ತೈತ್ರಿ?
ಹಾ
ಎಲ್ಲ ಇದ್ರದ್ದು ನೀರು ಹಾಕಿ ಬೆಳಿತಾರ್ರಿ. ಹಾಂ ರೀ, ಗಟಾರ ನೀರಿಗೆ ಇದಾಕತ್ರಿ ಅದು, ಅದೇನು ಇದಾಗಂಗಿಲ್ಲ ರೀ.
ನೋಡ್ರಿ ಇಲ್ಲಿ ಅಡ್ಡಾಡಕ ಒಂದ್ ದೊಡ್ಡ ಖುಷಿ.
ಹಾಂ, ಖುಷಿ ರೀ.
ಹಾ ಎಲ್ಲಾ ಕಡೆ ಬಿದ್ದಾವ್ ಬಾಳೆ.
ಹಾಂ ರೀ, ಹಾಂ ರೀ, ಹಾಂ ರೀ. ಎಲ್ಲ ಕಡೆ ಅಗದಿ ಐವತ್ತು ಐವತ್ತು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ತನಕ ಒಂದು ಡಜನ್ ಮಾರ್ತತ್ರಿ.
ಈಗ್ರಿ ಇದು ನೀವು ಇದು ನಿಮ್ಮ ಪೂರ್ತಿ ನಿಮ್ ಬೀಳಗಿ ಊರಿಗೆ ಪರಿಚಯ ಆಗ್ಬಿಟ್ಟು ಅನ್ಸುತ್ತೆ.
ಹಾಂ, ಈ ಸದ್ಯ ರೀ. ಹಾಂ, ಪರಿಚಯ ಆಗಿಬಿಟ್ಟತ್ರಿ ಅಲ್ಲಿ ನಮ್ಮಲ್ಲಿ. ಅಲ್ಲಿ ಈಗ ಮಿನಿ ವಿಧಾನಸೌಧದೊಳಗೆ ರೀ ನಮಗೆ ಆ ಇದನ್ನ ಭಾರತ್ ಸ್ವತಂತ್ರ ವಿಶ್ವ ದಿನಾಚರಣೆ ಅಂತೇಳಿ ಒಂದು ಕಾರ್ಯಕ್ರಮದಾಗ ನಮಗೆ ಕ ಇದನ್ನ ಕೊಟ್ರಿ ಅವ್ರು, ಪ್ರಶಸ್ತಿ ಕೊಟ್ರಿ.
ಹಾ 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 ಹಾ
ಆ ಕೊಡುವ ಹೊತ್ನ್ಯಾಗ ನಮ್ಮದು ಚಾನಲ್ದವರು ಇಡೀ ಬೀಳಿಗೆಗೆ ನಮ್ಮ ಮನಿಗೆಲ್ಲ ಬಿಟ್ಬಿಟ್ರ ಅವ್ರು.
ಹಾ
ಅಲ್ಲಿ ಏನು ಕಾರ್ಯಕ್ರಮ ನಡೆದಿತ್ತಲ್ಲ ಅವ ಚಂಚನ ಅದನ್ನ ಬೀಳಿಗೆಗೆ ತುಂಬ ಬಿಟ್ಟು ಬಿಟ್ರು.
ಹಾ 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 ನಡ್ದಿತ್ತಲ್ಲ.
ಹಿಂಗಾಗಿ ನಮ್ಮನ್ನ ಎಲ್ಲಿ ಬೇಕಲ್ಲಿ ಗುರ್ ಗುರ್ ಗುರ್ತಿಸ್ಯಾರ್ರಿ.
ಹಾ ಹಾ ಹಾ
ಹಿಂಗಾಗಿ ನಮ್ಮದು ಮಾಲ್ ಹೋಗುತನ ಒಂದಿಷ್ಟು ಮಂದಿ ಕಾಯ್ತಾರ್ರಿ, ಕಾಯ್ತಾರ.
ಹಾ ಕಾಯ್ತಾರ ಕಾಯ್ತಾರ.
ಅರ್ಶಿನ ಪುಡಿ ರೀ, ಬೆಲ್ಲ, ನಮ್ಮ ತೋಟದಾಗಿಂದ ಕಬ್ಬು ಬೆಲ್ಲ ಮಾಡ್ತೀವ್ರಿ.
ಹಾ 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 ನೀವ ಇಲ್ಲಿ
ಹ್ಞೂ ರೀ, ನಾ ಅದ್ರ ಗಾನ್ ಇಲ್ಲಿ ನಮ್ಮಲ್ಲೇ ಮಾಡಿಸ್ಕೊಂಡ್ ಬರ್ತೀವ್ರಿ, ಬೆಲ್ಲ ಮಾಡಿಸ್ಕೊಂಡ್ ಬರ್ತೀವ್ರಿ.
ಮಾಡ್ಸ್ಕೊಂಡ್ ಬರ್ತೀರಿ. ಹಾ ಹಾ ಬಂದು ಹಾ
ಮತ್ತು ಈ ನಮ್ಮ ಎಲ್ಲ ತರಕಾರಿ ಇದು ಏನೈತಿ ಹಣ್ಣು ಹಂಪಲ ಇಂಥದ್ದೆಲ್ಲ ಶನಿವಾರ ದಿನ ಬುಧವಾರ ದಿನ ಇವು ಎರಡು ದಿನ ದಿನ ಹೋಗತ್ತೀವ್ರಿ.
ಹಾ ಹಾ ಹೋಗಿ
ನಾ ಅದ್ರ ದಿನ ಹಾಲಿನ ಕೂಡ ಒಯ್ತೀನಿ ರೀ.
ದೇನ ಹಾಗೆ.
ಹಾಂ ರೀ. ಅದು ಅವಾಗ ಏನು ಕೊರೋನಾ ಬರೋಕ್ಕಿಂತ ಮೊದಲ ಗಾಡಿ ಇಲ್ಲಿಗೆ ಬಸ್ ಬರ್ತಿದ್ವಲ್ರಿ, ಒಂದು ಬಸ್ ಬಂದ್ರೆ ಮೂರು ಸಾವಿರ ಹಿಡ್ಕೊಂಡು ಎಂಟು ಸಾವಿರ ತನಕ ಸಂತಿ ಮಾಡ್ಯಾರ ನಮ್ಮ ತೋಟದಾಗ ಒಂದು ಬಸ್ಸಿನ ಮಂದಿ.
ಹ್ಮ್ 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 ಹ್ಮ್
ಅವತ್ತಿನ ರೊಕ್ಕ ಲೆಕ್ಕ ಮಾಡಿದ್ರೆ ಮೂರು ಸಾವಿರ ಹಿಡ್ಕೊಂಡು ಅಗದಿ ಕಮ್ಮಿ ಮಾಡ್ಯಾರಪ್ಪ ಸಾವಿರ ನಮ್ಮ ಹೊಲ್ದಾರ ಮಾಲ್ ತಗೊಂಡಾರ ಅಂದ್ರೆ ಕಮ್ಮಿ ಹಿಡ್ಕೊಂಡು ಎಂಟು ಸಾವಿರ ಮಟ ಸಂತಿ ಮಾಡ್ಯಾರ.
ಹ್ಮ್ ಒಬ್ಬ
ಅಷ್ಟು ನಮ್ಮಲ್ಲಿ ಎಲ್ಲ ಥರ ಐತ್ರಿ.
ಐತ್ರಿ.
ಹಾಂ ಚಿ ಹಾಂ ರೀ, ಎಲ್ಲ ಸಿಗ್ತೈತಿ.
ಅದು ಒಂದ್ ನಿಮ್ಮ ಹತ್ರ ಬಂದ್ಬಿಟ್ರೆ ಎಲ್ಲಾ ಸಿಗ್ತೈತಿ, ಎಲ್ಲಿ ಬ್ಯಾರೆ ಕಡೆ ಹೋಗೋದೇ ಬೇಡ.
ಬೇಡ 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 ರೀ.
ಆಮೇಲೆ ಭಯ ಇರುದಿಲ್ಲ, ಅವ ನಾವ್ ಆರೋಗ್ಯವಾಗಿರ್ತೀವಿ ಅನ್ನೋದೊಂದ್ ಧೈರ್ಯ ಇರ್ತೈತಿ.
ಹಾಂ ರೀ, ಹಾಂ ಇತ್ತು ಮಾತ್ರ ಕರೆ ರೀ. ಹಾಂ ರೀ, ಏನು ರೀ, ಹ್ಞೂ ರೀ, ಹಾಂ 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 ರೀ.
ಯಾ ಸುಮ್ನೆ ಹೇಳ್ತಿರ್ತಾರ ಅದು ಇಲ್ಲ ಇದು ಇಲ್ಲ ಅಂತ ಅಂಗಡಿ ತಗೊಂಡ್ರೆ ಅದ್ ಭಯ ಹಾಕಿರ್ತೈತಿ. ಹಾ
ಇದು ನಮ್ಮಲ್ಲಿ ಎಲ್ಲ ಥರದ್ದು ಇದೈತ್ರಿ. ಅಂದ್ರೆ ಏನು ಸೀಸನ್ ವಾಯ್ ಬರ್ತೈತ್ರಿ.
ಇದು ಏನದ ಅಲ್ಲಿ ಅದೇನದು ಏನದು ಇದು ಬಿಟ್ಟೈತಲ್ಲ, ಅದೇನ್ ಅದಕ್ಕೇನ
ಹ್ಞೂ ರೀ. ಇದು ಹಾಂ ಇದು ಬಾಳಿ ಗೊನಿ ರೀ, ಹೂವ ರೀ, ಬಳಿ ಗಾಳಿ ಬಾಳಿ ಗೊನಿ ರೀ.
ಬಾಳಿ ಗೊನಿ ರೀ.
ಅದು ಈಗ ಎಳಿದೈತ್ರಿ, ಹೂ ಬಿಟ್ಟೈತ್ರಿ ಅದು.
ಹೂ ರೀ ಇದು?
ಹಾಂ, ಹೂ ರೀ ಇದು.
ಓಹೋ, ಅದು ನೋಡಿರ್ಲಿಲ್ಲ ರೀ.
ಹಾಂ ರೀ, ಹಾಂ ರೀ.
ಹ್ಮ್ ಓ ಅಲ್ಲಿ ಸಣ್ಣಗನು ಆಗ್ಯಾವು.
ಇದು ಬಾಳಿ ಹೂ ರೀ ಈಗ. ಹಾಂ ಹ್ಞೂ ರೀ.
ಹಾ ಹಾ ಹಾ
ಈಗ ಅದು ಬರೋದು ಇದ್ರಾಗ ಐತ್ರಿ ಅದು. ಹಾಂ ರೀ, ಹಾಂ ಹಾಂ ಹಣ್ಣು ಆಕಾವ್ರಿ, ಹಿಂಗೆ ಹಿಂಗೆ ಆಕತ್ರಿ.
ಈ ಗೊನಿ ಆದ್ಮೇಲೆ ಹಿಂಗ್ ಫುಲ್ ಹಣ್ಣಾಕಾವ. ಇದು ಗೊನಿ ಇದು.
ಹಾಂ ರೀ, ಹಾಂ ರೀ, ಹಿಂಗೈತ್ರಿ ಅದು.
ಹಾ ಹಾ ಒಂದ್ ನಿಮಿಷ ರೀ.
ಹ್ಞೂ ರೀ.
ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು.
ಆ, ಶೈಲಾ ಮಿಸ್, ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ಶೈಲಾ ಮಿಸ್ ಅಂತ ಬರ್ತಾರಲ್ವ ಶೈಲಕ್ಕ, ಅವರು ಟೀಚರ್ ಮಿಸ್ ಆಗಿದ್ದವ್ರು, ಅವರು ಮಿಸ್ಸೇ ಅವರು ಟೀಚರ್ ಗುರುಗಳು. ಈಗ ಅವ್ರೊಂದ್ ಚಾನಲ್ ಶುರು ಮಾಡಿದ್ದಾರೆ. ಚಾನಲ್ ಮುಖಾಂತರ ಅರಿವೇ ಗುರು ಶೈಲಾ ಅಂತ ಹೇಳಿ ಈ ಚಾನಲ್ ಹೆಸರು. ಆ ಚಾನಲ್ ಮುಖಾಂತರ ಅವರು ಮಿಸ್ ಆಗಿ ಅಂದ್ರೆ ಪಾಠಗಳನ್ನ, ಕನ್ನಡ ಪಾಠಗಳನ್ನ ತಿಳಿದೇ ಇರುವಂತ ಮಕ್ಕಳಿಗೆ ತಿಳು ತಿಳಿಯೋ ಹಾಗೆ ಪಾಠಗಳನ್ನ ಹೇಳ್ತಾರೆ. ಜೊತೆಗೆ ರೇರ್ ಆಗಿರುವಂತ ಮಾಹಿತಿಗಳು, ವ್ಯಕ್ತಿಗಳ ಪರಿಚಯ ಮಾಡಿಸ್ತಾರೆ. ಹಾಗಾಗಿ ಎಲ್ರೂ ಅರಿವೇ ಗುರು ಶೈಲಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಮಕ್ಕಳಿಗೂ ಮತ್ತು ನಿಮಗೂ ಒಳ್ಳೆಯ ಮಾಹಿತಿ, ಒಳ್ಳೆಯ ಅರಿವು ಸಿಗುತ್ತೆ ಅಂತ ಹೇಳ್ತೀನಿ. ನಮಸ್ಕಾರ.
Arive Guru Shaila YouTube ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.